Audio Jungle. Audio Jungle.
ರುದ್ರ ಭೂಮಿಗೆ ಜಾಗ ಮಂಜೂರು ಮಾಡುವಂತೆ ಅಖಿಲ ಭಾರತ ವೀರಶೈವ ಮಹಾಸಭಾ ಹಕ್ಕೊತ್ತಾಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ವೀರಶೈವ ಸಮಾಜಕ್ಕೆ ರುದ್ರ ಭೂಮಿ ಕಲ್ಪಿಸಿಕೊಡುವಂತೆ ಶಾಸಕರಿಗೆ ಅಖಿಲ ಭಾರತ ವೀರಶೈವ ಮಹಾಸಭಾ ಹಕ್ಕೊತ್ತಾಯ ಮಾಡಿದೆ. ಈ ಸಂಬಂಧಪಟ್ಟಂತೆ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷರಾದ ಸುನೀಲ್ ಗೌಡರವರು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಸಭಾದ ವತಿಯಿಂದ ಸಮಾಜಕ್ಕೆ ವಿವಿಧ ಅಭಿವೃದ್ಧಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಯೋಜನೆ ಇದೆ ಅಂತ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ವೀರಶೈವ ಸಮಾಜದ ಮುಖಂಡರಾದ ಪಿ ಶಿವರಾಜ, ಜಿ ಗಿರೀಶ್, ನಾಗರಾಜ್ ಕೊಟ್ರಪ್ಪನವರು ಸೇರಿದಂತೆ ವೀರಶೈವ ಸಮಾಜದ ಮುಖಂಡರು, ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಭೇಟಿಯಾಗಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿರ್ತಕ್ಕಂಥ ವೀರಶೈವ ರುದ್ರಭೂಮಿಯ ಸಮಸ್ಯೆಯನ್ನು ಮನವರಿಕೆ ಮಾಡಿಕೊಡೋದ್ರ ಮೂಲಕ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಸೌಲಭ್ಯಗಳನ್ನು ಒದಗಿಸಿಕೊಡ್ಬೇಕು ಅಂತಂದು ವಿನಂತಿ ಮಾಡ್ಕೊಂಡ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಮನವಿ ಪತ್ರನೂ ಶಾಸಕರಿಗೆ ಕೊಟ್ಟಿದ್ದೀವಿ. ಆ ವಿಚಾರ ತಿಳಿಸೋಕ್ಕೋಸ್ಕರ ಒಂದು ಸಭೆ ಕರೆದಿದ್ವಿ. ತಮ್ಮೆಲ್ಲರ ಸಹಕಾರ ಕೋರಿ ಹಾಗೂ ಪಟ್ಟಣದಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ಮುಂ ಮುಂದಿನ ದಿನಗಳಲ್ಲಿ ನಾವೇನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಸಂಘಟನೆಯನ್ನು ಬಲಪಡಿಸೋದಕ್ಕೋಸ್ಕರ ಸದಸ್ಯತ್ವ ನೋಂದಣಿ ಅಭಿಯಾನ ಶುರು ಮಾಡಬೇಕು ಅಂತ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಿಂದ ಆದೇಶ ಆಗಿದೆ. ಅದಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ಮೊದಲನೇದಾಗಿ ನಾವು ಕಚೇರಿ ಅನಾವರಣಗೊಳಿಸಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಕಚೇರಿ ಜಾಗನೂ ಸಹಿತ ನಿರ್ಧಾರ ಮಾಡಿದ್ದೀವಿ. ಅದನ್ನು ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ದಿನಾಂಕನ ನಿಮಗೆ ತಿಳಿಸಿ ಅದಕ್ಕೊಂದು ಸಭೆ ಕರೆದು ಸ್ವಾಗತ ಕೋರ್ತೀನಿ. ಹಾಗೆ ಈ ತಾಲೂಕಲ್ಲಿ ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಗೆ ಒಂದು ಸಮುದಾಯ ಭವನ ಕೋರಿ ಆ ಶಾಸಕರಿಗೆ ಅದರಲ್ಲೂ ಸಹಿತ ನಾವು ಮನವಿ ಸಲ್ಲಿಸಿದ್ದೀವಿ. ಅದಕ್ಕೆ ಶಾಸಕರು ಸೂಚನೆ ಕೊಟ್ಟಿದ್ದಾರೆ. ಆ ಜಾಗ ಬಂದ್ಬಿಟ್ಟು ಸದ್ಯಕ್ಕೆ ನಾವು ತಾತ್ಕಾಲಿಕವಾಗಿ ಸಿ ಎ ಲ್ಯಾಂಡ್ ಅಂತ ಕೇಳಿದ್ದೀವಿ. ಸಿ ಎ ಲ್ಯಾಂಡ್ ಉದ್ದೇಶ ಏನಪ್ಪ ಅಂತಂದರೆ, ನಾವು ಸಮುದಾಯ ಭವನ ಆದಷ್ಟು ಬೇಗ ಒಂದು ನಮ್ಮದು ಸಮಾಜದ ಕಾರ್ಯಕ್ರಮಗಳು ಮಾಡ್ಕೊಳ್ಳೋದಕ್ಕೆ ಒಂದು ಭವನ ಅವಶ್ಯಕತೆ ಇದೆ. ಆ ಭವನಕ್ಕೋಸ್ಕರ ಒಂದು ಜಾಗ ನಿಗದಿಪಡಿಸ್ಕೊಡ್ರಿ ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ. ಅದು ಬಂದ್ಬಿಟ್ಟು ಅದಕ್ಕೂ ಸಹಿತ ಶಾಸಕರು ಸಮ್ಮತಿ ಸೂಚಿಸಿದ್ದಾರೆ. ಅವರಿಗೆ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನುಳಿದಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರು ನಿನ್ನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುರ್ಸಿದ್ದೀನ್ ಗೌಡರು, ಕೋಗಳಿ ಮಂಜುನಾಥ್ ಅವರು ಹಾಗೂ ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಿರೀಶ್ ಅಣ್ಣನವರು, ನೌಕರರ ಸಂಘದ ನಿವೃತ್ತ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಪಾಲ್ತು ಸರ್ ಅವರು, ಕೆ ಎಸ್ ವೀರೇಶ್ ಅಣ್ಣನವರು, ಬಣಕಾರ್ ಮೂಗಣ್ಣವರು, ಸೋಮನ್ಗೌಡರು, ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಅದು ಅವರು ಅವ್ರ ಮೂಲಕ ಮನವಿ ಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಸಮಾಜದ ಸಂಘಟನೆಗೆ, ಸಮಾಜದ ಕೂಗಿಗೆ ನಾನು ನಮ್ಮ ಎಲ್ಲ ಪದಾಧಿಕಾರಿಗಳು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇಲ್ಲ, ಈಗ ಸ್ಮಶಾನ ಅಂದ್ರೆ ಎಲ್ಲಿ ಅದು? ಏನು ಏನನ್ನ?
ಅಣ್ಣ, ಬಸವೇಶ್ವರ ಚಿತ್ರಮಂದಿರ ಹಿಂಭಾಗಿರ್ತಕ್ಕಂಥ ಜಾಗಕ್ಕೆ ಅದಕ್ಕೆ ನಾವು ಉಜ್ಜಯಿನಿ ಶ್ರೀಗಳದ್ದು ಜಾಗ ಬರುತ್ತಂತಲ್ಲಿ ಮಠದ್ದು ಮಠದ್ದು ಉಜ್ಜಯಿನಿ ಮಠಕ್ಕೆ ಸಂಬಂಧಪಟ್ಟಿದ್ದ ಜಾಗ ಇರತಕ್ಕಂಥ ಜಾಗನ ನಾವು ಎರಡು ಎಕರೆ ಕೇಳಿದ್ದೀವಿ ಸ್ಮಶಾನ ಅಭಿವೃದ್ಧಿ ಪಡಿಸಲಿಕ್ಕೆ. ಅದಕ್ಕೆ ಪರ್ಯಾಯವಾಗಿ ಸ್ವಾಮಿಗಳು ಮಠದ ಜಾಗ ಅದು ಎಲ್ಲಾದರೂ ಸರ್ಕಾರದ ವತಿಯಿಂದ ನಮಗೆ ಮಠಕ್ಕೆ ಮತ್ತೆ ಜಾಗ ಕೊಡಿಸ್ರಿ, ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದನ್ನು ಶಾಸಕರಿಗೆ ತಿಳಿಸಿದ್ದೀವಿ. ಶಾಸಕರು ಚರ್ಚೆ ಮಾಡಿ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದರು.
ಅಂದ್ರೆ ಆ ಜಾಗ ಪರ್ಯಾಯವಾಗಿ ಸರ್ಕಾರ ಜಾಗ ಕೊಟ್ರೆ ಮಠದಿಂದ
ಅದನ್ನು
ಸರ್ಕಾರ ಅಂತ ಹೇಳಲ್ಲಪ್ಪ, ಒಟ್ಟು ನಂದು ಒಂದ್ ಎಕರೆ ಅಂತೀರಾ ಒಂದ್ ಎಕರೆ ಕೊಡ್ತೀರಿ, ಎರಡು ಎಕರೆ ಅಂತೀರಾ ಎರಡು ಎಕರೆ ಕೊಡ್ತೀರಿ.
ಪರ್ಯಾಯವಾಗಿ ನಮಗೆ ನಮ್ಮ ಮಠಕ್ಕೆ ಸಂಬಂಧಪಟ್ಟಿದ್ದ ಆಸ್ತಿ ಮತ್ತೆ ಕೊಡಿಸ್ರಿ ಅಂತ ಕೇಳಿದ್ದಾರೆ.
ಅಲ್ಲ, ಅದು ಕಡಿದಾರ ಆಮೇಲೆ.
ಒಪ್ಕೊಂಡಿದ್ದಾರೆ.
ಈಗ ಸ್ವಾಮಿಯರಲ್ಲಿ ಮಾಡ್ತಾರೆ ಮೊದಲ.
ಸ್ವಾಮಿಯರ ಹತ್ರ ಮಾತಾಡ್ಕೆ ಬಂದಾದ್ಮೇಲೆ ನಾವು ಮನವಿ ಪತ್ರ ರೆಡಿ ಮಾಡಿದ್ವಿ.
ಅಲ್ಲ, ಸ್ವಾಮಿಯರಿಗೆ ಇಡ್ತದ್ರ ಆಲ್ರೆಡಿ ಒಂದು ಸ್ಮಶಾನ ಐತೆ ಅಲ್ಲಿ ಆಲ್ರೆಡಿ ಸ್ವಾಮಿಯರ.
ಯಾವ್ದು? ಹ್ಞೂ.
ಅಲ್ಲ, ಅದು ಬೇರೆ ಐತೆ.
ಬೇರೆ ಐತೆ, ಅವ್ರು ಬಿಟ್ಕೊಡ್ಬೇಕು.
ಇಲ್ಲಿ ನವರಂಗ ಟಾಕೀಸ್ ಹಿಂದ್ಗಡೆ ಉಜ್ಜಯಿನಿ ಸ್ವಾಮಿಯರದೇ ಜಾಗ.
ಕೊಟ್ರೆ ಅವ್ರು
ಈಗ ನಮ್ಮ ಸಮಾಜದವರೆಲ್ಲರೂ ಅಲ್ಲೇ ಅಲ್ಲೇ ಸ್ಮ- ಸ್ಮಶಾನದಲ್ಲೇ ನಾವು ಅಂತ್ಯಕ್ರಿಯೆ.
ಈಗ ಮೊದಲು ಎಲ್ಲಿ ಮಾಡ್ತೀರಿ?
ಅಲ್ಲ ಸ್ವಾಮಿ, ಮಾಡ್ತಿರೋದು ಅದು ಸ್ಮಶಾನನೇ.
ಮೊದಲು
ಹಾಂ, ಲ್ಯಾಂಡನ್ನು ಕೊಡಬೇಕು ಅಂತ ಕೇಳಿದ್ವಿ. ಇದು ಬಂದ್ಬಿಟ್ಟು ನಮ್ಮದು ಜಾಗ ಮಾರಾಟ ಮಾಡಿದ್ವಿ ಎಸ್ ಬಿ ಐ ಬ್ಯಾಂಕ್ ಕೆಳಗಡೆ ಪಪ್ಪಿ ಲೇಔಟ್ ಅಂತಂದಾಗಿದೆ. ಹಾಸ್ಟೆಲಿಗೆ ಹೋಗಿ ಬಿ ಸಿ ಎಮ್ ಹಾಸ್ಟೆಲಿಗೆ ಹೋಗೋ ದಾರಿ, ಆ ಜಾಗನ ಸಿ ಎ ಲ್ಯಾಂಡ್ ಸಮುದಾಯ ಭವನ ಕಟ್ಟೋದಕ್ಕೆ ಕೊಡ್ರಿ ಅಂತ. ಹಂಡ್ರೆಡ್ ಬೈ ಒನ್ ತರ್ಟಿ ಐತಣ್ಣ.
ಗೌಡ್ರ ಕಟ್ಟೆ ಅಂದ್ಬಿಡ ಹಂಗಾದ್ರೆ ಎಲ್ಲರಿಗೂ ಗೊತ್ತಾಗ್ತದೆ.
ಕಟ್ಟಿ ಕೆಳಗೆ.
ನಿಮ್ಮ ಹೊಲ್ದಾಗ.
ಗೌಡ್ರ ಕಟ್ಟೆ ಮುಂದೆ, ನಿಮ್ಮ ಮನೆ ಮುಂದೆ.
ಗೌಡ್ರ
ಆ, ಕಟ್ಟೆ ಮುಂದೆ ಹಾಕ.
ಇಲ್ಲ, ಇಲ್ಲಿ ಹಾಸ್ಟೆಲಿಗೆ ಹೋಗೋ ದಾರಿ.
ಈ ತೋಟ ತೋಟ ಹಾಂ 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 ಹೌದು, ತೋಟ ತೋಟ ತೋಟ.
ಗೌಡ್ರ ತೋಟ.
ಈಗ ಆಲ್ರೆಡಿ ಅವ್ರ ಹೊಲ ಐತಲ್ಲ ಅಲ್ಲಿ ಪಕ್ಕಕ್ಕೆ.
ಹಾ, ಅದೇ ತೋಟ. ಕಟ್ಟೆ ಮುಂದೆ ದೂರ
ಮತ್ತೆ ಆ ಕಡೆಗೆ ಹೋಗ್ಬಿಡುದು.
ಕಟ್ಟೆ ಆ ಕಡೆ ಹೋಗ್ತಾರೆ.
ದೂರ.
ಈಗ ಈ ಹಿಂದೆ ರೂಲ್ಸ್ ಅದು ಸಲ್ಲಿ ಸಡಲ ಇತ್ತು. ಈಗಿನ ಹೊಸ ರೂಲ್ಸ್ ಪ್ರಕಾರ ಯಾವ ಲೇಔಟ್ಗಳಲ್ಲಿ ನಿನಗಲ್ಲ, ನನಗೂ ಇಲ್ಲಿ ಇನ್ನೊಬ್ಬನಿಗೂ ಯಾರಿಗೂ ಕೊಡಕ್ ಕಾನೂನು
ಅದೇ ಚರ್ಚೆ ಆಯ್ತು, ಅದು ಕೊಡಕ್ಕೆ ಅವಕಾಶ
ಶಾಸಕರಲ್ಲ, ಮುಖ್ಯಮಂತ್ರಿ ಹೇಳಿದ್ರು ಕೊಡಂಗಿಲ್ಲ ಕಾನೂನು ಅಗತ್ಯ.
ಸಿ ಎಸ್
ಸರ್ಕಾರ ಬಳಸ್ಕೊಳ್ಬೋದು.
ಲೀಸ್ಗೆ ವರ್ಷಕ್ಕೆ ಇಷ್ಟಂತ ಲೀಸ್.
ಅಲ್ಲ, ಲೀಸ್ ಕೊಡೋದು.
ಅಣ್ಣ, ಅದಕ್ಕೆ ಸಂಬಂಧಪಟ್ಟ.
ಕೊಟ್ಟಂಗೆ ಒಂದು ಟ್ರಸ್ಟ್ ಮಾಡಿಕೊಂಡು.
ಇಲ್ಲ, ಇಲ್ಲ, ಇಲ್ಲ. ಅದು ಬೇರೆ. ಈಗ ಈಗ ಹೊಸದಾಗಿ ಇತ್ತೀಚಿನ ಕಾನೂನು.
ಅದು ಮೂವತ್ತು ಇಪ್ಪತ್ತೊಂಬತ್ತು ವರ್ಷ ಲೀಸ್ ಕೊಡ್ತಾರೆ.
ಅಣ್ಣ, ಇನ್ನೊಂದು ಮೊನ್ನೆ ಏನಾಗಿತ್ತು ಅಂದ್ರೆ, ಆ, ಸರ್ಕಾರದ ಅಂತ ಸಿ ಎಲ್ ಲ್ಯಾಂಡ್ ಅನ್ನ ಮಾರಾಟ ಕೂಡ ಮಾಡಿದ್ರು. ಸರ್ಕಾರ ಹಣ ಬೇಕು ಅಂತೇಳಿ ಮಾರಾಟ ಮಾಡಿದ್ರು. ಅಂದ್ರೆ ಗೌರ್ಮೆಂಟ್ ಎಷ್ಟು ಫಿಕ್ಸ್ ಮಾಡ್ತಾರೋ ಅದನ್ನ ಕೊಟ್ಟು ಖರೀದಿ ಮಾಡ್ತಾರೆ.
ಅದೇ, ಅದೇ. ಈಗ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನೈತೆ ಅದು
ಅದನ್ನ ಕಟ್ಬೇಕು.
ಓ ನಾಗರಾಜ.
ಅಂದ್ರೆ ಮೂವತ್ತು ವರ್ಷ ಲೀಸ್ ಕೊಡ್ತಾರೆ, ವರ್ಷಕ್ಕೆ ಎಷ್ಟು ಅಂತ ಕಟ್ಬೇಕು.
ಅಂತ ನಾವು ಕಾನೂನು ಮಾಡಿ ಕೊಡ್ತಾರ ಅವ್ರು. ಹಂಗೆ
ಸಂಘ ಸಂಸ್ಥೆಗಳೆಲ್ಲ ಕೊಟ್ಟಾರ.
ಅಲ್ಲಿ ಕೊಟ್ಟರು, ಹಿಂದೆಲ್ಲ ಕೊಟ್ಟರು.
ಹಿಂದೆ ಫಸ್ಟ್ ಕೊಟ್ಟಾರ, ಮಸ್ತ್ ಯಾವೆಲ್ಲ ಏನಿಲ್ಲ.
ಇಲ್ಲ, ಸಂಘ ಸಂಸ್ಥೆಗಳಿಗೆ ದುಡ್ಡಿಗೆ ಮಾರಾಟ ಮಾಡ್ಯಾರ.
ಈಗ ಅಲ್ಲಿ
ಮಾರಾಟ ಇಲ್ಲ, ಲೀಸ್ನಾಗ.
ಶಾಸಕರು ಭವನ ಕೊಡೋದಕ್ಕೆ
ನೀವು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೊಡ್ರಿ, ನಾವು ಸಭೆ ಸ ಕಲ್ತು ವಿಚಾರ ಮಾಡಿ ತಿಳಿಸ್ತೀವಿ ಅಂತ ಹೇಳಿದರು.
ನಾವು
ಆ, ನೀವೇನು ಅದಕ್ಕೆ ಪರ್ಯಾಯವಾಗಿ ಜಾಗ ಏನು ಮಾಡಬೇಕು, ಯಾವ ರೀತಿ, ಎರಡಕ್ಕೂ ರೆಡಿ ಇದೀವಿ ಅಂತ ಹೇಳಿದ್ವಿ ನಾವು.
ಸ್ವಾಮಿ ಕೊಟ್ಟು ತಗೋ, ಕೊಟ್ಟು ತಗೋ.
ಪಕ್ಕಕ್ಕೆ ಸೇರಿದಂತೆ ನಾಲ್ಕು ಎಕರೆ ಸ್ವಾಮಿಯರ್ದ ಐತಿ.
ಹ್ಮ್.
ಈಗ ನಾವೇನ್ ಕೇಳ್ತಾ ಇದೀವಿ?
ಎರಡು ಎಕರೆ.
ಈ ಈ ಇದಕ್ಕೆ ಒಂದ್ ಗಂಟಂಗೆ ಎರಡು ಎಕರೆ ಕೊಡ್ರಿ ಅಂತ ಕೇಳಿದ್ವಿ.
ಹೌದು.
ಅವ್ರೇನಂದ್ರು, ಇಲ್ಲ ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು.
ಹ್ಮ್.
ಅರ್ಧ ಎಕರೆ ತಗೊಂಡ್ರಿ ಅಂತ ಹೇಳಿದ್ರು, ಅದಕ್ಕೆಲ್ಲ ಫೆನ್ಸಿಂಗ್ ಹಾಕಿ ಅಂತ ಹೇಳಿದ್ರು.
ಹ್ಮ್.
ಈಗ ನೀವೇನ್ ಕೇಳಿದ್ರಿ? ಒಂದ್ ಎಕರೆ ಕೇಳಿದ್ರಿ. ಒಂದ್ ಎಕರೆ ನನ್ ಪರ್ಯಾಯವಾಗಿ ಎಲ್ಲಾದ್ರೂ ಜಾಗ ಹ್ಮ್ ಅಂತ ಹೇಳ.
ಎಲ್ಲಿ ಕೊಡಿಸ್ರಿ. ಹ್ಞೂ, ಉಜ್ಜನೇಶ್ ಸ್ವಾಮಿ ಹತ್ರನೂ ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ ಹೋಗಿ. ಶಾಸಕರಿಗೆ ಒಪ್ಪಿಸಿದ್ದಾರೆ.
ಈಗ ಶಾಸಕರು ಏನ್ ಹೇಳ್ಯಾರ?
ಶಾಸಕರು ಮೊದಲನೇ ಆದ್ಯತೆ ನಮ್ಮದು ತಾಲೂಕಿನಲ್ಲಿ ರುದ್ರಭೂಮಿ ಅಂತ್ಯಕ್ರಿಯೆ.
ರುದ್ರಭೂಮಿ ಕೊಡ್ತಾರೆ.
ಹ್ಮ್.
ಪರ್ಯಾಯ ಜಾಗ ಕೊಡೋದ್ರ ಬಗ್ಗೆ.
ಇಲ್ಲ, ಅದೇ ನಾನು ಡಿಸ್ಕಸ್ ಮಾಡಿ.
ಈ ಎರಡು ಎರಡು ತರ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ.
Plan A, plan B.
Plan A, plan B.
ಮಾಡ ಅಂತ ಹೇಳ್ಯಾರ ಅವರು. ಒಂದು ಫಸ್ಟ್ ಸ್ವಾಮಿಯವ್ರು ಕಂಡ್ಬಿಟ್ಟು ಸ್ವಾಮಿಯರ ಅಜ್ಜರಿಂದ ಏನು ಆದೇಶ ಬರುತ್ತೆ ನೋಡೋದು. ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು.